ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ವಶೀಕರಣ ಮಾಡಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿ ಬೇಕಾಗಿದೆ, ಈ ಕ್ರಿಯೆ ಯಾವ ಥರ ಮಾಡಬೇಕು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕೆ ಏನಿಲ್ಲ ಸ್ನೇಹಿತರೆ, ಒಂದು ಬಿಳಿಯ ಹಾಳೆ ತಗೊಳ್ಳಿ. ಬಿಳಿಯ ಹಾಳೆ ತಗೊಂಡು ನಾನು ಡಿಸ್ಪ್ಲೇ ಮೇಲೆ ಒಂದು ಯಂತ್ರ ಬಿಟ್ಟಿದ್ದೀನಿ ಸ್ನೇಹಿತರೆ. ಆ ಯಂತ್ರ ಹೇಗಿದೆಯೋ ಅದೇ ಥರ ಯಂತ್ರನ ಬರೆದು ಒಳಗಡೆ ದೇವದತ್ತ ಅಂತ ಏನಿದೆಯೋ ಆ ದೇವದತ್ತ ಜಾಗದಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರೆದ್ಬಿಡಿ ಸ್ನೇಹಿತರೆ. ಆ ಹೆಸರನ್ನ ಬರೆದುಬಿಟ್ಟು ನಿಮ್ಮ ಬಲಗೈಯಲ್ಲಿ ಫೋಲ್ಡ್ ಮಾಡಿಟ್ಕೊಂಡು ಮಂತ್ರನೂ ನಾನು ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆ ಮಂತ್ರನ ಮುಖ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಯಾವುದಾದ್ರೂ ಭಾನುವಾರ ದಿನ ಸಾವಿರದ ಎಂಟು ಸಾರಿ ಜಪ ಮಾಡಬೇಕು ಸ್ನೇಹಿತರೆ. ಸಾವಿರದ ಎಂಟು ಸಾರಿ ಏಳು ದಿನ ನೀವು ಜಪ ಮಾಡಿದರೆ ಅದು ಸಿದ್ಧಿ ಆಗಿಬಿಡುತ್ತೆ ಸ್ನೇಹಿತರೆ. ಸಿದ್ಧಿ ಆದಮೇಲೆ ಅದನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ಬಿಡಿ. ಆಮೇಲೆ ನಿಮಗೆ ಯಾರು ಬೇಕಾಗಿದ್ದಾರೋ ಒಂಬತ್ತು ದಿನ ಹತ್ತು ದಿನ ಆದಮೇಲೆ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಮುಂದೆ ಹೋಗುವಾಗ ಅದನ್ನು ತೆಗೆದು ಏನು ನೀವು ಜಪ ಮಾಡಿರ್ತೀರೋ ಆ ಮಂತ್ರನ ಹನ್ನೊಂದು ಸಾರಿ ಹೇಳಿ ಆ ಬಿಳಿಯ ಹಾಳೆ ಮೇಲೆ ಯಂತ್ರ ಬರೆದು ಯಂತ್ರದಕ್ಕೆ ಊದಿ ಸ್ನೇಹಿತರೆ, ಒಂದು ಸಾರಿ ಉಫ್ ಅಂತ ಊದ್ಬಿಟ್ಟು ಅದನ್ನ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಅವ್ರ ಎದುರುಗಡೆ ಹೋಗಿ ನಿಂತ್ಕೊಂಡ್ರೆ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ನಿಮ್ಮ ವಶಭೂತ ಆಗಿಬಿಡ್ತಾರೆ ಸ್ನೇಹಿತರೆ. ವಶೀಭೂತರಾಗ್ಬಿಡ್ತಾರೆ ಅವರು, ನಿಮ್ಮ ವಶಕ್ಕೆ ಬಂದ್ಬಿಡ್ತಾರೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ ಇದು. ಆದರೆ ಕಠಿಣ ಶ್ರದ್ಧೆ ನಂಬಿಕೆಯಿಂದ ಮಾಡಿ ಖಂಡಿತ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಈಗ ತುಂಬ ಜನ ನನಗೆ ಸ್ಟಾರ್ಟಿಂಗಲ್ಲಿ ಕಾಲ್ ಮಾಡಿ ಹೇಳ್ತಾಯಿದ್ರು, ಸಾರ್ ನೀವು ಹೇಳಿರೋ ಮಂತ್ರ ಕೆಲಸ ಮಾಡ್ತಿಲ್ಲ ಕೆಲಸ ಮಾಡ್ತಿಲ್ಲ ಅಂತ. ಆದರೆ ಈಗ ಫೋನ್ ಮಾಡಿ ಹೇಳ್ತಿದ್ದಾರೆ, ಸಾರ್ ನೀವು ಕೊಟ್ಟಿರೋ ಮಂತ್ರ ಕೆಲಸ ಮಾಡ್ತಿದೆ ಕೆಲಸ ಮಾಡ್ತಿದೆ ಕೆಲಸ ಮಾಡ್ತಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಂಬಿಕೆ ಭರವಸೆ ಇಟ್ಟು ಮಾಡಿ, ಖಂಡಿತ ಆಗುತ್ತೆ. ಅದಕ್ಕೆ ಮಂತ್ರ ಇಷ್ಟೇ ಇದೆ ಸ್ನೇಹಿತರೆ, ಓಂ ಅಮುಕಿ ಆಕರ್ಷಾಯ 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 ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಅಮುಕಿ ಆಕರ್ಷಾಯ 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 ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಇಟ್ಕೊಂಡು ಜಪ ಮಾಡಿ ಆಗುತ್ತೆ ಸ್ನೇಹಿತರೆ. ಜಪಕ್ಕೆ ನೀವು ಜಪದ ಮಣಿ ಯೂಸ್ ಮಾಡಿದ್ರೂ ನಡೆಯುತ್ತೆ ಸ್ನೇಹಿತರೆ. ಜಪದ ಮಣಿ ಯಾರ ಹತ್ರ ಇಲ್ವೋ ಅವ್ರ ಹಾಗೆ ಜಪ ಮಾಡಿದ್ರೆ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ, ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.